ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನು ಮುಂದೆ ನನ್ನ ಚಾನಲಲ್ಲಿ ನನ್ನ ಆತ್ಮೀಯರಾದ ಸಂದೀಪ್ ಸರ್ ಕೂಡ ವಿಡಿಯೋದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ನಮಸ್ಕಾರ, ಧನ್ಯವಾದ ಶಶಿಧರ್, ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
Welcome sir. ಸ್ನೇಹಿತರೆ, ಇವತ್ತಿನ ಒಂದು ವಿಷಯ ಏನು ಅಂತಂದ್ರೆ, ನಾವು ಯಾವುದೇ ಒಂದು ಸರ್ವಿಸನ್ನು ನಾಡ ಕಚೇರಿಯಲ್ಲಿ ಸಲ್ಲಿಸಿದಾಗ ನಮ್ಗೆ ಯಾವ ಒಂದು service, for example caste income ಆಗಿರ್ಬೋದು, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಆಗಿರ್ಬೋದು, ಹೀಗೆ ಏನು ಬೇರೆ ಒಂದು ಸೇವೆಗಳನ್ನು ನಾವು ಪಡಲಿಕ್ಕೆ ಇಚ್ಛೆಪಟ್ಟು ಆನ್ಲೈನಲ್ಲಿ ಸಬ್ಮಿಟ್ ಮಾಡಿದಾಗ ನಮಗೆ ಸಮಂಜಸವಾದ ಕಾರಣಗಳನ್ನು ಕೊಡದೆ ತಹಸೀಲ್ದಾರ್ ಆಫೀಸ್ನಿಂದ ಆ ಒಂದು ಅಪ್ಲಿಕೇಶನ್ ಅನ್ನ ರಿಜೆಕ್ಟ್ ಮಾಡ್ತಾರೆ. ಆ ರಿಜೆಕ್ಟ್ ಮಾಡಿರ್ತಕ್ಕಂಥ ಅಪ್ಲಿಕೇಶನ್ ಅನ್ನ ನಾವು ಯಾವ ರೀತಿಯಾಗಿ ಮೇಲ್ಮನವಿ ಸಲ್ಲಿಸಬಹುದು ಅಂತೇಳಿ ಇವತ್ತಿನ ಈ ಒಂದು ಟಾಪಿಕ್ ಅನ್ನು ನಾವು ಕವರ್ ಮಾಡ್ತಾ ಇದ್ದೀವಿ. ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ವಿಡಿಯೋ ಆದ ನಂತರ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಕೂಡ ಹಾಕ್ಬೋದು. ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಅದನ್ನ ಪರಿಹರಿಸಲಿಕ್ಕೆ ಮುಂದಿನ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀವಿ. ಆ ಒಂದು ಅಪೀಲನ್ನ ಯಾವ ರೀತಿ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಸಂದೀಪ್ ಸರ್ ಅವರು ವಿವರಣೆ ಕೊಡ್ತಾರೆ ನಮ್ಗೆ.
ಧನ್ಯವಾದಗಳು ಶಶಿಧರ್ ಅವರೇ. ಅಪೀಲ್ನ ಯಾವ ರೀತಿ ಮಾಡ್ಬೋದು, ಮೇಲ್ಮನವಿ ಯಾವ ರೀತಿ ಮಾಡ್ಬೋದು? ತಮಗೆ ಸಕಾಲ ಕಡೆಯಿಂದ ಒಂದು ಎಸ್ ಎಂ ಎಸ್ ಇಂಟಿಮೇಷನ್ ಬರುತ್ತೆ, ತಮ್ಮ ಅರ್ಜಿಯನ್ನು ರಿಜೆಕ್ಟ್ ಮಾಡಲಾಗಿದೆ, ಅದಕ್ಕೊಂದು ತಾವು ಸಕಾಲಲ್ಲೇ ಅಪೀಲ್ ಮಾಡ್ಬೋದು. ಅದ್ರ ಜೊತೆಗೆ ಅದ್ರ ಜೊತೆಗೆ ಅವ್ರು ಲಿಂಕ್ ಕಳಿಸಿರ್ತಾರೆ. ಅವರು ಆ ಲಿಂಕ್ನ ಕ್ಲಿಕ್ ಮಾಡಿಕೊಂಡು ನೀವು ಸಕಾಲ ವೆಬ್ಸೈಟಿಂದ ತಾವು ಎಫ್ ಎ ಪಿನ ಫೈಲ್ ಮಾಡ್ಬೋದು. ತನ್ನ ಆರ್ ಡಿ ನಂಬರ್ ಇರುತ್ತೆ, ರೆವೆನ್ಯೂ ಡಿಪಾರ್ಟ್ಮೆಂಟ್ ನಂಬರ್ ಏನಿರುತ್ತೆ, ಅರ್ಜಿ ನಂಬರ್ ಏನಂತೀವಿ ನಾವು, ಆ ನಂಬರ್ ಹಾಕೊಂಡು ತಮ್ಮ ಮೊಬೈಲ್ ನಂಬರ್ ಹಾಕಿದ್ಮೇಲೆ ಅದಕ್ಕೊಂದು ಒ ಟಿ ಪಿ ಬರುತ್ತೆ, ಒನ್ ಟೈಮ್ ಪಾಸ್ವರ್ಡ್. ಅದು ಹಾಕಿದ ತಕ್ಷಣ ಅದು ಸ್ಮಾಲ್ ಒಂದು ಚಿಕ್ಕ ಫಾರ್ಮ್ ತಾವು ತುಂಬಬೇಕಾಗ್ತದೆ. ಅದರಲ್ಲಿ ಕೇಳ್ತಾರೆ ಕಾರಣ ಏನಂತ, ಯಾಕೆ ರಿಜೆಕ್ಟ್ ಆಗಿದೆ ಅಂತ, ತಾವು ಅದರಲ್ಲಿ ಹಾಕ್ಬೋದು. ರಿಜೆಕ್ಟ್ ಆದ ಕಾರಣ ಅಂತಂದ್ರೆ ನಾ ಮೌಲ್ಯವನ್ನು ಕಟ್ಟಿದ್ದೀನಿ, ಅದಕ್ಕೆ ಬೇಕಾದಂಥ ಮಾಹಿತಿ ಮತ್ತು ದಾಖಲಾತಿಗಳು ಸರಿಯಾಗಿ ತುಂಬಿದ್ರು ಕೂಡ ನನ್ನ ಅರ್ಜಿಯನ್ನು ರಿಜೆಕ್ಟ್ ಆಗಿದೆ ಅಂತ. ಅದು ಆದ ತಕ್ಷಣ ತಮ್ಮ F A P number generate ಆಗುತ್ತೆ.
ಸರ್, ಈಗ ನೀವು ಹೇಳಿದ್ರಿ ಎಸ್ ಎಂ ಎಸ್ ಅಲ್ಲಿ ಲಿಂಕ್ ಬರುತ್ತೆ ಅಂತೇಳಿ.
Yes yes sir
suppose network ಇರದೇ ಇರತಕ್ಕಂಥ ಪ್ರದೇಶದಲ್ಲಿ ನಮ್ಮ ವೀಕ್ಷಕರಿದ್ರು ಅಂತಂದ್ರೆ ಅವ್ರಿಗೆ ಎಸ್ ಎಂ ಎಸ್ ಬರೋದಿಲ್ಲ, ಅವ್ರಿಗೆ ಇಂಟಿಮೇಷನ್ ಆಗೋದಿಲ್ಲ.
yes
ಆ ಒಂದು ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ಬೇಕು?
ಅವ್ರು ಏನು ಮಾಡ್ಬೋದು ಅಂತಂದ್ರೆ ತಮ್ಮದು ಆರ್ ಡಿ ನಂಬರ್ ಅಂತ ತಾವು ನೋಟ್ ಮಾಡಿ ಇಟ್ಕೊಂಡಿರ್ತೀರಾ, ಅದನ್ನ ಸ್ಟೇಟಸ್ನ ತಾವು ಚೆಕ್ ಮಾಡ್ಕೋಬಹುದು.
ಹ್ಮ್
ಬಟ್ ಅದಕ್ಕೆ ಈ ಎಲ್ಲಾನು ಅರ್ಜಿಯನ್ನು ಎಲ್ಲ ಆನ್ಲೈನ್ ಮಾಡಿದರೆ ನೆಟ್ವರ್ಕ್ ಆದಷ್ಟು ಎಲ್ಲ ಕಡೆ ಇದೆ.
ಹ್ಮ್
ಒಂದು ಸಂದರ್ಭದಾಗ ಇರ್ಲಿಲ್ಲ ಕೂಡ ತಾವು ನೆಟ್ವರ್ಕ್ ಇದ್ದಲ್ಲೇ ಪ್ರದೇಶದಾಗ ಹೋದಾಗ ತಾವು ಸ್ಟೇಟಸ್ನ ನೋಡ್ಬೋದು. ಬೇರೆ ಅದಕ್ಕೇನು ದಾರಿ ಮೋಸ್ಟ್ಲಿ ಇಲ್ಲ.
ಹ್ಮ್ ಹ್ಮ್ ಯಾವ ಒಂದು ವೆಬ್ಸೈಟ್ ಅಲ್ಲಿ ಅಪ್ಲಿಕೇಶನ್ ಸ್ಥಿತಿಯನ್ನ ತಿಳ್ಕೋಬಹುದು?
ಹಾ, ಅಪ್ಲಿಕೇಶನ್ ಸ್ಥಿತಿನ ತಾವು ಎರಡು ವೆಬ್ಸೈಟ್ ಅಲ್ಲಿ ತಿಳ್ಕೊಬೋದು. ಒಂದ್ ಅಂತಂದ್ರೆ A J S K Atalji Janasneha Kendra ಏನಿದೆ, A J S K dot Karnataka dot G O V dot in ಈ ವೆಬ್ಸೈಟ್ ಅಲ್ಲಿ ತಿಳ್ಕೊಬೋದು, ಅಥವಾ ಸಕಾಲ ವೆಬ್ಸೈಟ್ ಅಲ್ಲಿ ಕೂಡ ತಿಳ್ಕೊಬೋದು, Sakala dot K R dot N I C dot in.
ತಾವು ತಮ್ಮ ಆರ್ ಡಿ ನಂಬರ್ ಹಾಕೊಂಡು ಮತ್ತೆ ಕೆಲವು ಇದರಲ್ಲಿ ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾ ಹಾಕಿ ತಮ್ಮ ಸ್ಥಿತಿಯನ್ನು ನೋಡ್ಕೋಬಹುದು. ತಾವು ಯಾವಾಗ ಫೈಲ್ ಮಾಡಿದ್ರಿ, ಅದು ಯಾರ ಹತ್ರ ಇದೆ, ಅದಕ್ಕೆ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಅದನ್ನ ಸ್ಥಿತಿನ ತಾವು ನೋಡ್ಕೋಬಹುದು. ಅದಕ್ಕೆ ವಿಲೇಜ್ ಅಕೌಂಟ್ ಆಫೀಸರ್ ಇರ್ತಾರ, ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ತಾರ, ಅದ ನಂತರ ನಾಡು ಕಚೇರಿ ಆಪರೇಟರ್ಸ್ ಇರ್ತಾರೆ, ಅದ ನಂತರ ತಹಸೀಲ್ದಾರ್ ಗ್ರೇಡ್ ಟು ಅವ್ರ ಕಡೆಯಿಂದ ಅಪ್ರೂವಲ್ ಆದ್ಮೇಲೆ ತಮಗೆ ಇಂಟಿಮೇಷನ್ ಬರುತ್ತೆ, your application has been processed, ವಿಲೇವಾರಿ ಮಾಡಲಾಗಿದೆ. ಅರ್ಜಿ ರಿಜೆಕ್ಟ್ ಆದಾಗ ತಾವು ಸಕಾಲಲ್ಲಿ ಹೋಗಿ ತಾವು ಎಫ್ ಎ ಪಿನ ಫೈಲ್ ಮಾಡ್ಬೋದು.
ಸರ್, ಈಗ ಇನ್ನೊಂದು, ನಾವು ಈ ರೀತಿ ಹೇಳೋದ್ರಿಂದ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಕನ್ಫ್ಯೂಸ್ ಕ್ರಿಯೇಟ್ ಆಗ್ಬೋದು.
ಎಸ್ ಎಸ್
ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಪ್ರಾಕ್ಟಿಕಲ್ ಮೂಲಕ ತಿಳಿಸ್ಕೊಡ್ಬೋದಾ?
ಎಸ್ ಸರ್, ತಮಗೋಸ್ಕರ ನಾವೊಂದು ಅರ್ಜಿಯನ್ನು ಹಾಕಿದ್ದೀನಿ, ಅದು ಕೋಇನ್ಸಿಡೆನ್ಸ್ಲಿ ರಿಜೆಕ್ಟ್ ಆಗಿದೆ. ಸೊ ಅದರ ಮೇಲೆ ಒಂದು ಡೊಮೆಸೈಲ್ ಸರ್ಟಿಫಿಕೇಟ್ ಅರ್ಜಿ ಸಲ್ಲಿಸಿದ್ದ, ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ಅದನ್ನ ಎಫ್ ಎ ಪಿ ಮೂಲಕ ತಮಗೆ ತಿಳಿಸ್ತೀವಿ ನಾವು ಯಾವ ರೀತಿ ತಾವು ಎಫ್ ಎ ಪಿ ಮಾಡ್ಬೋದು, ಎಸ್ ಎಂ ಎಸ್ ಯಾವ ರೀತಿ ಇರುತ್ತೆ ಅದು ಓದ್ಕೊಂಡು ತಾವು ಸಕಾಲ website F A P file ಮಾಡ್ಬೋದು. ಅದ ನಂತರ ಅದಕ್ಕೆ ಏನೇನು ಕ್ರಮ ಎ ಸಿ ಅವರು ತಗೋತಾರೆ, ಅಸಿಸ್ಟೆಂಟ್ ಕಮಿಷನರ್ ಏನೇನು ಮಾಡ್ತಾರೆ ಅದೆಲ್ಲ ಮುಂದಿನ ವಿಡಿಯೋದಲ್ಲಿ ತಾವು ಸವಿಸ್ತರವಾಗಿ ನೋಡಬಹುದು.
ಆಯ್ತು, ಮುಂದಿನ ವಿಡಿಯೋದಲ್ಲಿ ನಾವು ಪ್ರಾಕ್ಟಿಕಲ್ ಆಗಿ ನೋಡೋಣ.
ಎಸ್ ಸರ್, ಎಸ್
ಸದ್ಯಕ್ಕೆ ಶಾರ್ಟ್ ಆಗಿ ನಮ್ಮ ವೀಕ್ಷಕರಿಗೆ ತಿಳಿಯುವ ತಿಳಿಯುವಂತೆ ಈಗ ನಾವು ಅಪ್ಲಿಕೇಶನ್ ರಿಜೆಕ್ಟ್ ಆಯ್ತು ಅಂತಂದ್ರೆ ಯಾವ ರೀತಿಯಾಗಿ ನಾವು ಅಪೀಲನ್ನ ರೈಸ್ ಮಾಡ್ಬೋದು ಮತ್ತೆ ಅದಕ್ಕೆ ಕಾರಣಗಳನ್ನ ಏನ್ ಕೊಡ್ಬೋದು, ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ತೀರಾ?
ಎಸ್ ನಾವು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ತಮಗೆ ಎಸ್ ಎಂ ಎಸ್ ಬರುತ್ತೆ, ಅವರು ಅವಕಾಶ ಮಾಡಿಕೊಟ್ಟಿರ್ತಾರೆ, ನೀವು ಎಫ್ ಎ ಪಿ ಯಾವ ರೀತಿ ಮಾಡ್ಬೋದು ಅಂತ. ಏನಿಲ್ಲ, ತಮ್ಮ ಆರ್ ಡಿ ನಂಬರ್ ಹಾಕಿ ತಾವು ಕಾರಣ ಅದಕ್ಕೆ ಹಾಕಿ ಒಂದು ಸಬ್ಮಿಟ್ ಕೊಟ್ಟ ತಕ್ಷಣ ತಮ್ಗೆ F A P number generate ಆಗುತ್ತೆ. ಅದ ನಂತರ ಒಂದು ವಾರದಾಗೆ ತಮ್ಗೆ ತಹಸೀಲ್ದಾರ್ ಕಚೇರಿಯಿಂದ ಎ ಸಿ ಕಡೆಯಿಂದ ಒಂದು ಇಂಟಿಮೇಷನ್ ನೋಟಿಸ್ ಬರುತ್ತೆ, ಇಂತಿಂಥ ದಿನಾಂಕಿಗೆ ಇಂಥ ಇಂಥ ಸಮಯದಾಗ ತಾವು ಹಾಜರಾಗಬೇಕಂತ. ಆ ದಿನಾಂಕಕ್ಕೆ ತಮ್ಮ ಎಲ್ಲ ದಾಖಲಾತಿಗಳು ತಗೊಂಡು ಹೋಗಿ ಆ ಒಂದು ಕೋರ್ಟ್ ಹಾಲ್ ತರ ಇರುತ್ತೆ, ಆ ಕೋರ್ಟ್ ಹಾಲ್ ತಾವು ಹಾಜರಾಗ್ಬೋದು. ತಮಗೆ ಪ್ರಶ್ನೆ ಕೇಳ್ತಾರೆ ಏನಾಗಿದೆ ಯಾಕಾಗಿದೆ ಅಂತ. ಅವ್ರ ಹತ್ರ ಎಲ್ಲ ಎಫ್ ಎ ಪಿ ಮಾಹಿತಿ ಇರುತ್ತೆ ಎ ಸಿ ಹತ್ರ. ಅವ್ರ ಇಬ್ರು ಪಾರ್ಟಿನ ಕೇಳ್ತಾರೆ. ಒಂದ್ ಪಾರ್ಟಿ ಅಂದ್ರೆ ತಾವು ಮತ್ತ ಇನ್ನೊಬ್ರು ತಹಸೀಲ್ದಾರ್ ಕಚೇರಿಯಿಂದ ಅವ್ರ ಸಿಬ್ಬಂದಿ ರೀಪ್ರೆಸೆಂಟೇಟಿವ್ ಇರ್ತಾರೆ. ಇಬ್ರಿಗೂ ಚರ್ಚೆ ಮಾಡಿ ಅಕಸ್ಮಾತ್ ನಿಮ್ದೆಲ್ಲ ಮಾಹಿತಿ ಸರಿಯಾಗಿದ್ರೆ ಅವ್ರಿಗೆ ಎ ಸಿ ಆರ್ಡರ್ ಮಾಡ್ತಾರೆ, ಅವ್ರದ್ದು ಅರ್ಜಿನ ಸರಿ ಮಾಡ್ಕೊಡಿ ಅಂತ. ಅವರಾಗೆ ಒಂದು ಅರ್ಜಿ ಸಲ್ಲಿಸಿ ತಮ್ಮ ದಾಖಲಾತಿಗಳು ನೋಡ್ಕೊಂಡು ತಮ್ಮ ಸೇವೆಗಳು ಅವರು ಉಪಲಬ್ಧ ಮಾಡಿಕೊಡ್ತಾರೆ, ತಕ್ಷಣನೇ ಉಪಲಬ್ಧ ಮಾಡಿಕೊಡ್ತಾರೆ. ಯಾವುದೇ ಮೂಲ್ಯ ಕೂಡ ಚಾರ್ಜ್ ಮಾಡಲ್ಲ ಅವರು.
ಹ್ಮ್ ಇದಕ್ಕೆ ನಾವು ಸಪ್ರೇಟ್ ಆಗಿ ಮತ್ತೆ ಅಪ್ಲಿಕೇಶನ್ ಹಾಕ್ಬೇಕಾ ಅಥವಾ ಇಮಿಡಿಯೇಟ್ ಆಗಿ?
ಅಪ್ಲಿಕೇಶನ್ ಹಾಕುವುದೇನು ಅವಶ್ಯಕತೆ ಇಲ್ಲ. ಬಟ್ ಕೆಲವು ಕೇಸಸ್ ಅಲ್ಲಿ ತಮ್ಮ ಕಡೆಯಿಂದ ಏನಾದರೂ ಅಪೂರ್ಣ ಮಾಹಿತಿ ಆದ್ರೆ ತಾವು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿದಾಗ ಅದು ಸರಿ ಇರುತ್ತದೆ, ಅವಾಗ ತಾವು ಪುನಃ ಅರ್ಜಿನ ಹಾಕ್ಬೇಕಾಗ್ತದೆ.
ಅಪೂರ್ಣ ಮಾಹಿತಿ ಅಂತಂದ್ರೆ ಈಗ ಮ್ಯಾಂಡೇಟರಿ ಇರ್ತಕ್ಕಂಥ ಡಾಕ್ಯು ಡಾಕ್ಯುಮೆಂಟ್ಗಳನ್ನ ನಾವು ಅಪ್ಲೋಡ್ ಮಾಡದೇ ಇದ್ದಾಗ ಈ ರೀತಿಯಾಗಿ ಹ್ಮ್ ನಮ್ ಕಡೆಯಿಂದ
ಕೆಲವೊಂದು ಎಸ್ ಸರ್, ಕೆಲವೊಂದು ಸಂದರ್ಭದಾಗ ಏನಾಗುತ್ತೆ, ತಾವು ಸ್ಕ್ಯಾನ್ ಮಾಡಿದ ಕಾಪಿ ರೀಡೇಬಲ್ ಇರುವುದಿಲ್ಲ, ಓದ್ಲಿಕ್ಕೆ ಆಗಲ್ಲ, ಸರಿಯಾಗಿ ಸ್ಕ್ಯಾನ್ ಆಗಿರಂಗಿಲ್ಲ.
ಅಂತಾವು ಅಪ್ಲೋಡ್ ಮಾಡಬಾರ್ದು. ಮತ್ತು ಸರಿಯಾಗಿ ಆಧಾರಲ್ಲಿ ಏನು ಹೆಸರಿರುತ್ತೆ ಅದೇ ಹೆಸರು ತಾವು ಹಾಕಬೇಕು. ವಿಳಾಸ ಏನಿರುತ್ತೆ ಅದೇ ಕೂಡ ವಿಳಾಸ ಹಾಕಬೇಕು. ಅದೇ ರೀತಿ ನಮ್ಮ ವೋಟರ್ I D ಇರ್ಬೋದು, ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಎಲ್ಲಾನು ಅಪ್ಲೋಡ್ ಮಾಡಿರಬೇಕು.
ಸರ್, ಈಗ ಇನ್ನೊಂದು
ಅದರಲ್ಲಿ ತಾವು ನೋಡ್ಬೋದು, ಆಸ್ಟರಿಕ್ಸ್ ಮಾರ್ಕ್ ಇರುತ್ತೆ, ರೆಡ್ ಸ್ಟಾರ್ ಇರುತ್ತೆ. ಅದೆಲ್ಲನೂ ತಾವು ಡಾಕ್ಯುಮೆಂಟ್ನ ಟೂ ಹಂಡ್ರೆಡ್ ಎಂ ಬಿವರೆಗೂ ಇರುತ್ತೆ. ಟೂ ಹಂಡ್ರೆಡ್ ಎಂ ಬಿವರೆಗೂ ತಾವು ಅಪ್ಲೋಡ್ ಮಾಡ್ಬೋದು. Two hundred K B K ಬಿಯಲ್ಲಿ ಒಂದು ಡಾಕ್ಯುಮೆಂಟ್ನ ತಾವು ಅಪ್ಲೋಡ್ ಮಾಡ್ಬೋದು.
K B. ಸರ್, ಈಗ ನಾವು ಆನ್ಲೈನಲ್ಲಿ ಅಪ್ಲಿಕೇಶನ್ ಏನು ಫಿಲ್ಅಪ್ ಮಾಡ್ತೀವಲ್ಲ, ಅದನ್ನ ನಾವು ಆನ್ಲೈನಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸಬ್ಮಿಟ್ ಮಾಡ್ತೇವೆ.
ಎಸ್, ರೆವಿನ್ಯೂ ಡಿಪಾರ್ಟ್ಮೆಂಟ್
ಎಲ್ಲ ನೆಸೆಸರಿ ಡಾಕ್ಯುಮೆಂಟ್ಗಳನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟು ಅದನ್ನ ಸಬ್ಮಿಟ್ ಮಾಡ್ತೀವಿ.
ಮಾಡಿ. ಎಸ್,
ಆ ಫಿಸಿಕಲ್ ಡಾಕ್ಯುಮೆಂಟ್ ಅನ್ನ ನಾವು ಏನಾದರೂ ಕಚೇರಿಗೆ, ತಹಸೀಲ್ದಾರ್ ಕಚೇರಿಗೆ, ಕನ್ಸರ್ನ್ಡ್ ಆಫೀಸ್ಗೆ ಫಿಸಿಕಲ್ ಡಾಕ್ಯುಮೆಂಟ್ಗಳನ್ನು ಕೊಡೋದು ನೆಸೆಸರಿನಾ, ಮ್ಯಾಂಡೇಟರಿನಾ ಅಥವಾ ಆಪ್ಷನಾ?
ಹೌದು, ಇದೊಂದು ಒಳ್ಳೆ ಪ್ರಶ್ನೆ ತಾವು ಕೇಳಿದರಿ. ಕೆಲವು ಸಂದರ್ಭದಾಗ ತಾವು ಆನ್ಲೈನ್ ಮಾಡಿದ್ದು ಫಿಸಿಕಲಿ ತಮ್ಮ ಪ್ರೆಸೆನ್ಸು ಮತ್ತು ತಮ್ಮದು ಫಿಸಿಕಲ್ ಡಾಕ್ಯುಮೆಂಟ್ ಬೇಕಾಗಿಲ್ಲ. ಉದಾಹರಣೆ ನೋಡುವ, income certificate, income caste certificate, ಅದಕ್ಕೆ ಬೇಕಾದಂತ ಒಂದೇ ಒಂದು ದಾಖಲೆ, ಅದಕ್ಕೆ ಆಧಾರ. ಆ ಆಧಾರ ಮೇಲೆ ಈ ಸೈನಿಂಗ್ ತಾವು ಮಾಡ್ತೀರಿ ಮತ್ತು ಆಧಾರ್ನ ಸಾಫ್ಟ್ ಕಾಪಿ ತಾವು ಅಪ್ಲೋಡ್ ಮಾಡಿರ್ತೀರಿ ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ. ಅದಕ್ಕೆ income certificate, income caste certificate, ತಮ್ಮ ಪ್ರೆಸೆನ್ಸು, ತಮ್ಮ ಹಾರ್ಡ್ ಕಾಪಿ ಬೇಕಾಗಿಲ್ಲ. ಬಟ್ ಕೆಲವು ಅಪ್ಲಿಕೇಶನ್, ಕೆಲವು ಅರ್ಜಿಗಳು ಇರ್ತಾವೆ, ತಮ್ಮ ಪ್ರೆಸೆನ್ಸು, ಹಾರ್ಡ್ ಕಾಪಿ ಮತ್ತು ಅರ್ಜಿದಾರರು ಬೇಕಾಗ್ತಾವೆ. ಫಾರ್ ಎಕ್ಸಾಂಪಲ್, ಸಂಧ್ಯಾ ಸುರಕ್ಷಾ ಯೋಜನೆ, ಅದರ ನಂತರ ತಮ್ಮದು ಫ್ಯಾಮಿಲಿ ಟ್ರೀ ಅಟೆಸ್ಟೇಷನ್, ಅದಕ್ಕೆಲ್ಲ ಒರಿಜಿನಲ್ ಬಾಂಡು ತಾವು ತಹಸೀಲ್ದಾರ್ ಆಫೀಸ್ಗೆ ಹೋಗಿ ನಾವು ಜಮಾ ಮಾಡಬೇಕಾಗ್ತದೆ.
ಹಾ ಹ್ಮ್
ಮತ್ತು ಕೆಲವು ಸ್ಮಾಲ್ ಮಾರ್ಜಿನಲ್ ಫಾರ್ಮರ್, ಅದಕ್ಕೂ ಕೂಡ ಬೇಕಾಗಿಲ್ಲ. ತಾವೆಲ್ಲ ಅಪ್ಲೋಡ್ ಮಾಡಿರ್ತೀರಿ. ಬೇಕಾದ ಆಧಾರ್ ಕಾರ್ಡು, ವೋಟರ್ I D ಮತ್ತು ತಮ್ಮದು ಹೊಲದ ಉತ್ತಾರ, ಮ್ಯೂಟೇಷನ್ ಖಾತಾ extract P D F form ಅಂತ ಅಪ್ಲೋಡ್ ಮಾಡಿದ್ರೆ ಅದಕ್ಕೂ ಕೂಡ ಬೇಕಾಗಿಲ್ಲ. ಕೆಲವೊಂದು ಇದಕ್ಕೆ ಮೂಲ್ಯ ಇರುತ್ತೆ. ಮ್ಯಾಕ್ಸಿಮಮ್ ನಾವು ನೋಡ್ತಕ್ಕಂಥದ್ದು ಕೆಲವು ನಲ್ವತ್ತು ರೂಪಾಯಿ ಇದೆ.
ನಲ್ವತ್ತು ರೂಪಾಯಿ ಸರ್ವಿಸ್ ಚಾರ್ಜಸ್.
ಸರ್ವಿಸ್ ಚಾರ್ಜ್ ತಗೋತಾರೆ ಗೌರ್ಮೆಂಟ್.
ಹ್ಮ್
ಮೊದಲು ಇಪ್ಪತ್ತೈದು ಇತ್ತು, ಬಟ್ ಇತ್ತೀಚೆಗೆ ಅದು ನಲವತ್ತು ರೂಪಾಯಿ ಆಗಿದೆ.
ಹ್ಮ್
ಮತ್ತು ತಾವು ಪೋಸ್ಟಲ್ ಸೇವಾ ಕೂಡ ತಾವು ತಗೋಬಹುದು. ಜೊತೆಗೆ ತಾವು ಇನ್ನಷ್ಟು ಅದಕ್ಕೆ ನಲವತ್ತು ಅಥವಾ ಐವತ್ತು ರೂಪಾಯಿಯನ್ನು ಕಟ್ಟಿದ್ರೆ ತಮ್ಮ ಮನೆಗೆ ಕೂಡ ಅದು ಬರುತ್ತೆ. ಅಥವಾ ತಾವು ಆನ್ಲೈನ್ ಅಲ್ಲಿ ಯಾವಾಗ ತಮ್ಮದು ಅರ್ಜಿ ವಿಲೇವಾರ ಮಾಡಲಾಗೈತೆ, ಸಕ್ಸಸ್ಫುಲಿ ಪ್ರೊಸೆಸ್ಡ್, ಅವಾಗ ತಮ್ಮ ಇಮೇಲ್ ಬಂದು ಅವರು ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ ತಮ್ಮ ಅರ್ಜಿ ಕಳಿಸ್ತಾರೆ. ಅದನ್ನು ಕೂಡ ಪ್ರಿಂಟ್ ಔಟ್, ಅದು original original S, email ಅದಕ್ಕೆ ವ್ಯಾಲಿಡೇಟ್ ಕೂಡ ಮಾಡ್ಬೋದು.
ಆ ಒರಿಜಿನಲ್ ಸರ್ಟಿಫಿಕೇಟ್ ಅನ್ನೇ email ಮೂಲಕ ಕಳಿಸ್ಕೊಡ್ತಾರೆ.
ತಾವು ಖುದ್ದಾಗಿ ತಾವು ಸ್ಟೇಟಸ್ ನೋಡ್ಬೋದು. ಸಿ ವಿ ಅಂತ ಇರುತ್ತೆ, ಸರ್ಟಿಫಿಕೇಟ್ ವೆರಿಫಿಕೇಶನ್ ಅಂತ. ತಮ್ಮ ಆರ್ ಡಿ ನಂಬರ್ ಹಾಕಿ ಅದನ್ನು ವೆರಿಫೈ ಕೂಡ ಮಾಡ್ಬೋದು. ಈ ಅರ್ಜಿ ಒರಿಜಿನಲ್ ಆಗಿ ಇದೆಯಾ ಅಥವಾ ಟೆಂಪರ್ ಆಗಿದೆನೋ ಏನೋ ನೋಡ್ಕೋಬಹುದು.
ಸರಿ ಸರ್. ಹಾಂ ಸರ್, ಈಗ ಮ್ಯಾಕ್ಸಿಮಮ್ ಕೇಸಲ್ಲಿ ಏನು ಮಾಡ್ತಾರೆ, ನಮ್ಮ ಅಪ್ಲಿಕೆಂಟ್ಸ್ ಏನು ಆನ್ಲೈನಲ್ಲಿ ಅಪ್ಲಿಕೇಶನ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡ್ತಾರೆ, ಸಾಕಷ್ಟು ಅಪ್ಲಿಕೇಶನ್ಗಳು ಫಿಸಿಕಲ್ ಆಗಿ ಡಾಕ್ಯುಮೆಂಟ್ ಕೊಟ್ಟಿಲ್ಲ ಅಂತೇಳಿ ರಿಜೆಕ್ಟ್ ಮಾಡ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ನಾವು ಎಫ್ ಎ ಪಿ ಮಾಡ್ಬೋದಾ?
ಆ, ಮಾಡ್ಬೋದು ವೀಕ್ಷಕರೇ. ಅದಕ್ಕಾಗಿ ಆ, ಸಕಾಲ ವೆಬ್ಸೈಟ್ ಅಲ್ಲಿ ಆಗಲಿ ಅಥವಾ ನಾಡ ಕಚೇರಿ ವೆಬ್ಸೈಟ್ ಅಲ್ಲಿ ಆಗಲಿ ಯಾವ್ಯಾವ ದಾಖಲಾತಿಗಳು ಬೇಕೋ ತಾವೆಲ್ಲ ಅಪ್ಲೋಡ್ ಮಾಡಿದ್ದಾರೆ ಅಂದ್ರೂ ಕೂಡ ತಮ್ಮ ಅಪ್ಲಿಕೇಶನ್ ಅವ್ರು ರಿಜೆಕ್ಟ್ ಮಾಡಿದ್ರೆ ಅಂತ ಸಮ್ ತಾವು ಕ್ರಾಸ್ ಕ್ವಶನ್ ನ ಕೇಳ್ಬೋದು.
ಹ್ಮ್.
ನೀವು ವೆಬ್ಸೈಟ್ ಅಲ್ಲಿ ಏನೇನು ಮಾಹಿತಿ ಕೊಟ್ಟಿದ್ದೀರಿ, ನಾವೆಲ್ಲಾನು ಅಪ್ಲೋಡ್ ಮಾಡಿದೀವಿ, ನಮ್ಮ ಡಾಕ್ಯುಮೆಂಟ್ಸ್ ಜೆನ್ಯುವೈನ್ ಅವ, ಅದಕ್ಕೆ ಯಾಕೆ ತಾವು ರಿಜೆಕ್ಟ್ ಮಾಡಿದ್ರೆ ಉತ್ತರ ನೀವು ಕೇಳ್ಬೋದು.
ಈಗ ಇನ್ನೊಂದು ಸರ್, ಹ್ಮ್ ಎಫ್ ಎ ಪಿ ಮಾಡೋದ್ರಿಂದ ಹ್ಮ್ ಅದೇ
ಕೆಲವು ಸಂದರ್ಭದಾಗ ಬೇಕಾಗಿಲ್ಲ ಸರ್. ನಾ ಹೇಳಿದ ಚರ್ಚೆಯಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗಿಲ್ಲ, ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಆ, ಬೇಕಾಗಿಲ್ಲ.
ಈಗ ಸರ್, ಎಫ್ ಎ ಪಿ ಮಾಡೋದ್ರಿಂದ ಅಪ್ಲಿಕೆಂಟ್ಗೆ ಯಾವ ರೀತಿಯಾಗಿ ಪ್ರಯೋಜನ ಆಗುತ್ತೆ?
ಎಸ್,
ಅಥವಾ ಏನ್ ಪರಿಹಾರ ಸಿಗುತ್ತಾ, ಸೇವೆ ಸಿಗುತ್ತಾ, ಎರಡೂ ಸಿಗುತ್ತಾ, ಯಾವ ರೀತಿಯಾಗಿ ಸಿಗುತ್ತೆ?
ಹಾ, ಇದು ಒಂದು ಒಳ್ಳೆ ಪ್ರಶ್ನೆ. ಕೆಲವು ಅರ್ಜಿದಲ್ಲಿ ತಾವು ಎಲ್ಲೂ ಎರಡೂ ಪಟ್ಕೋಬಹುದು. ಫಾರ್ ಎಕ್ಸಾಂಪಲ್, ತಾವು ಯೂನಿವರ್ಸಿಟಿ ಏನಾದರೂ ತಾವು ಇದು ಮಾಡ್ಕೊಂಡ್ರೆ, ಯಾವುದೋ ಒಂದು ಸರ್ಟಿಫಿಕೇಟ್ ಬೇಕಾಗಿಲ್ಲ, ಮೈಗ್ರೇಷನ್ ಸರ್ಟಿಫಿಕೇಟ್ ಆಗಲಿ, ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಆಗಲಿ, ಅದೇನಾದ್ರೂ ವಿಳಂಬ ಆದ್ರೆ ಅವರು ಸಕಾಲ ಸ್ಟಿಪ್ಯುಲೇಟೆಡ್ ಟೈಮ್ ಲೈನ್ ಏನಿರುತ್ತೆ, ಹದಿನೈದು ದಿವಸ, ಇಪ್ಪತ್ತೈದು ದಿನ, ಈ ರೀತಿ ಅವರು ಫ್ರೇಮ್ ಮಾಡಿದ್ದಾರೆ.
ಹ್ಮ್
ಅದ್ರ ಒಳಗಾಗಿ ಅದು ಅಪ್ಲಿಕೇಶನ್ ಅವರು ವಿಲೇವಾರಿ ಮಾಡಲಿಲ್ಲ ಅಂದ್ರೆ ಅವರು ಅಪೀಲ್ನ ರೇಸ್ ಮಾಡ್ಕೊಂಡ್ರೆ ತಾವು ಎರಡು ಕೂಡ ಕೇಳಬಹುದು. ಒಂದು ಅದರ ಮೌಲ್ಯ, ಅದ ನಂತರ ಸೇವೆ, ಎರಡು ಕೂಡ ಕೇಳಬಹುದು ಅಥವಾ ಒಂದು ಸೇವೆ ಮಾತ್ರ ಕೇಳಬಹುದು.
ಆ ಸೇವೆ ಜೊತೆ ಆ, ವಿಳಂಬ ಮಾಡಿದ್ದಕ್ಕೆ ದಿನ ಪ್ರತಿ ದಿನಕ್ಕೆ ಇಪ್ಪತ್ತೈದು ರೂಪಾಯಿ ಅಂತೇಳಿ ಪರಿಹಾರ ಸಿಗುತ್ತೆ, ಹೌದಲ್ಲ ಸರ್?
ಎಸ್ ಸರ್, ಅದಕ್ಕೆ ಫಾರ್ ಎಕ್ಸಾಂಪಲ್ ಉದಾಹರಣೆಗಾಗಿ ಹತ್ತು ದಿವಸ ಡಿಲೇ ಆದ್ರೆ ತಮಗೆ ಏಳ್ನೂರ ಐವತ್ತು ರೂಪಾಯಿ ಕೊಡಬಹುದು.
ಹ್ಮ್ ನೋಡಿ ವೀಕ್ಷಕರೇ, ಈ ರೀತಿಯಾದ ಒಂದು ತಮಗೆ ಅನುಕೂಲ ಆಗಿರ್ತಕ್ಕಂಥ ಅಥವಾ ಅವಶ್ಯಕ ಇರ- ಇರುವಂತಹ ಒಂದು ಮಾಹಿತಿಯನ್ನ ನಮ್ಮ ಆತ್ಮೀಯರು ಇವತ್ತಿನ ಈ ಒಂದು ವಿಡಿಯೋ ಸೆಷನ್ ಅಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಗೆ ಮತ್ತೆ ಏನಾದರೂ ಸೇವೆಗಳ ಬಗ್ಗೆ ಆಗಿರ್ಬೋದು, ನಾಡ ಕಚೇರಿ ಸರ್ವಿಸ್ ಬಗ್ಗೆ ಆಗಿರ್ಬೋದು, ಅಥವಾ ಇನ್ನೂ ಬೇರೆ ಯಾವುದೋ ಒಂದು ವಿಷಯದ ಬಗ್ಗೆ ತಮ್ಗೇನಾದ್ರೂ ಮಾಹಿತಿ ಅವಶ್ಯಕತೆ ಇತ್ತು ಅಂತಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮೂಲಕ ನಮಗೆ ಪ್ರಶ್ನೆ ಕೇಳಬಹುದು. ಮತ್ತೆ ನಿಮ್ಮ ಅಭಿಪ್ರಾಯವನ್ನು ಕೂಡ ನಮ್ಮ ಜೊತೆಗೆ ಹಂಚ್ಕೋಬಹುದು. ಆ, ಜಾಸ್ತಿ ಯಾವ ಒಂದು ವಿಷಯದ ಬಗ್ಗೆ ನಮಗೆ ಕಮೆಂಟ್ಗಳು ಬರ್ತಾವೋ ಆ ಒಂದು ವಿಷಯದ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ಆ ಒಂದು ವಿಷಯದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ಸೆಷನ್ ತಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಂಡು ಆ, ನಮ್ಮ ಆತ್ಮೀಯರಿಗೆ ಧನ್ಯವಾದ ಅಂತ ತಿಳಿಸ್ತಾ ಇವತ್ತಿನ ಈ ಒಂದು ವಿಡಿಯೋ ಸೆಷನ್ ಮುಗಿಸ್ತಾ ಇದ್ದೀವಿ.
ತುಂಬಾ ತುಂಬಾ ಧನ್ಯವಾದ.
ಧನ್ಯವಾದ.
ಧನ್ಯವಾದಗಳು.